ನೀವು ಬೆನ್ನು ಮೂಳೆ ನೋವು ಇಂದ ಬಳತ್ತಿದೀರಾ ಇಲ್ಲಿ ನಿಮ್ ಡೈಲಿ ರೂಟೀನ್ ಮೇಲೆ ಪರಿಣಾಮ ಬೀರ್ತಿದ್ಯಾ ಕುತ್ಕೊಳ್ಳಕ್ಕೆ ನಿಂತ್ಕೊಳ್ಳಕ್ಕೆ ಮಲಗಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಿದ್ಯಾ ನೀವ್ ಒಬ್ಬರೇ ಅಲ್ಲ ಲಕ್ಷಾಂತರ ಜನರು ಡಿಸ್ಬಲ್ ದುರ್ಬಲ ಮೂಳೆ ಕಳಪೆ ಭಂಗಿ ಭಾರ ಎತ್ತೋದ್ರಿಂದ ಆಗುವಂತಹ ಮೂಳೆ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಆದ್ರೆ ಒಂದ್ ಒಳ್ಳೆ ಸುದ್ದಿ ಏನಪ್ಪಾ ಅಂತಂದ್ರೆ ನೀವು ಇನ್ ಮುಂದೆ ಈ ನೋವಿನಲ್ಲಿ ಬದುಕಬೇಕಾಗಿಲ್ಲ ಬೆನ್ನು ಮತ್ತೆ ಸಾಯಾಟಿಕಾ ಬರಕ್ಕೆ ಬಹಳಷ್ಟು ಕಾರಣಗಳಿವೆ ಅದರಲ್ಲಿ ಮುಖ್ಯವಾಗಿ ಐದು ಕಾರಣಗಳು ಯಾವ್ದಾವ್ದಪ್ಪ ಅಂತಂದ್ರೆ ಬೆನ್ನು ಮೂಳೆ ಸಮಸ್ಯೆಗಳು ಹರ್ನಿಯೇಟೆಡ್ ಡಿಸ್ಕ್ ಟೀಚಿಲೇಟಿವ್ ಡಿಸ್ಕ್ ಮತ್ತೆ ಸ್ಟಿನೋಸಿಸ್ ನಂತಹ ನರ ಸಂಬಂಧಿತ ಕಾಯಿಲೆಗಳು ಬೆನ್ನು ಮೂಡೆಯ ಸ್ಟಿನೋಸಿಸ್ ನಂತಹ ಸಮಸ್ಯೆಗಳು ನಿಮ್ಮ ನರವನ್ನ ಸಂಕುಚಿತಗೊಳಿಸಬಹುದು ಮತ್ತೆ ನೋವನ್ನ ಉಂಟು ಮಾಡಬಹುದು ನರ ಸಂಬಂಧಿತ ಸಮಸ್ಯೆಗಳು ಸಯಾಟಿಕಾ ಫಿರಿಫಾರ್ಮಸ್ ಸಿಂಡ್ರೋಮ್ ಅಥವಾ ಈ ನರ ಉರಿಯುತ್ತ ಸಮಸ್ಯೆಗಳು ನಿಮ್ಮ ಕಾಲಿನ ಕೆಳಗಡೆ ತೀಕ್ಷ್ಣವಾದ ನೋವನ್ನ ಉಂಟು ಮಾಡಬಹುದು ಮೂರನೇದು ಕಳಪೆ ಭಂಗಿ ಮತ್ತೆ ದುರ್ಬಲ ಸ್ನಾಯುಗಳು ತುಂಬಾ ಹೊತ್ತು ಒಂದೇ ಕಡೆ ಕುತ್ಕೊಳ್ಳೋದು ಮತ್ತೆ ನಿಮ್ಮ ಕಳಪೆ ಭಂಗಿ ನಿಮ್ಮ ಬೆನ್ ಮೇಲೆ ಪ್ರೆಷರ್ ಅನ್ನ ಉಂಟು ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಬೆನ್ನು ನೋವು ಸಮಸ್ಯೆ ಕಾಡಬಹುದು ಅನಾರೋಗ್ಯಕರ ಜೀವನ ಅಭ್ಯಾಸಗಳು ವ್ಯಾಯಾಮದ ಕೊರತೆ ಮತ್ತೆ ಈ ಅನ್ಇವನ್ ಬೆಡ್ಸ್ ಅಂದ್ರೆ ಈ ಅನ್ಇವನ್ ಹಾಸಿಗೆಯಿಂದ ಕೂಡ ನಿಮಗೆ ನೋವು ಸಮಸ್ಯೆ ಬರಬಹುದು ಐನೇದು ಮೂಳೆ ಮತ್ತೆ ನಿಮ್ಮ ಕೀಲಿನ ಸಮಸ್ಯೆಗಳು ಆಸ್ಟಿಯೋಪೋರಿಸಿಸ್ ಸಂಧಿವಾತ ಬೀಳೋದ್ರಿಂದ ಮತ್ತೆ ಅಪಘಾತದಿಂದ ಆಗುವಂತ ಗಾಯಗಳು ನಿಮ್ಮ ಬೆನ್ನ ಮೂಳೆನ ವೀಕ್ ಮಾಡಬಹುದು ಮತ್ತೆ ಅದರಿಂದ ನಿಮ್ಗೆ ಸಮಸ್ಯೆ ಉಂಟಾಗುವುದು ಕಾರಣ ಮತ್ತು ನೈಸರ್ಗಿಕವಾಗಿ ಹೇಗೆ ಗುಣಮುಖ ಆಗೋದು ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ ಬೆನ್ನು ನೋವು ಮತ್ತೆ ಸಯಾಟಿಕಾನ ಟ್ರೀಟ್ ಮಾಡೋದಕ್ಕೋಸ್ಕರ ಅಂತಾನೆ ನ್ಯಾಚುರಲ್ ಆಗಿ ರೆಡಿ ಮಾಡಿರೋಂತಹ ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ ನಿಮ್ಗಾಗಿದೆ ನೂರ ಐವತ್ತು ವರ್ಷದಲ್ಲಿ ಪರಿಪೂರ್ಣ ಆಗಿರುವಂತಹ ಈ ಮೆಡಿಸಿನ್ ಆಯುರ್ವೇದದ ಬುದ್ಧಿವಂತಿಕೆ ಮತ್ತು ಆಧುನಿಕ ವಿಜ್ಞಾನದೊಂದಿಗೆ ಸಂಯೋಜಿಸುತ್ತದೆ ಇದರಲ್ಲಿ ನಿರ್ಗುಂಡಿ ಪಾರಿಜಾತ ಮತ್ತೆ ಬಲಾದಂತಹ ಇಪ್ಪತ್ತೈದು ಪ್ರಬಲ ಗಿಡಮೂಲಿಕೆಗಳನ್ನ ಇದರಲ್ಲಿ ಹಾಕಿದ್ದಾರೆ ಸಾಂಪ್ರದಾಯಿಕ ತೈಲಭಾಗ ವಿಧಿಯಿಂದ ಇದನ್ನ ಪ್ರಿಪೇರ್ ಮಾಡಿದ್ದಾರೆ ಇದರ ಡೀಪರ್ ಅಬ್ಸಾರ್ಬ್ಷನ್ ಮತ್ತೆ ಫಾಸ್ಟ್ ಆಕ್ಷನ್ ನಿಮ್ಗೆ ದೀರ್ಘಕಾಲೀನ ಪರಿಹಾರವನ್ನು ಒದಗಿಸುತ್ತೆ ಈ ಬಿ ಬೆಟರ್ ಸ್ಪೈನ್ ಉರ್ಜ ಬಳಸೋದು ತುಂಬಾನೇ ಸುಲಭ ನಿಮ್ಗೆ ಬೆನ್ನು ನೋವಿನ ಸಮಸ್ಯೆ ಮತ್ತೆ ಸಯಾಟಿಕ್ ಟ್ರೀಟ್ ಮಾಡಬಹುದು ಬೆನ್ನು ಮೂಳೆ ಮತ್ತೆ ಸುತ್ತಮುತ್ತಲಿನ ಸ್ನಾಯುಗಳನ್ನ ಬಲಪಡಿಸುತ್ತೆ ಡಿಸ್ಕ್ ಡಿಜೆನರೇಷನ್ ಮತ್ತೆ ನರಗಳ ಹಾನಿಯನ್ನು ಕೂಡ ತಡೆಯುತ್ತೆ ಚಲನಶೀಲತೆ ಮತ್ತೆ ನಮ್ಯತೆಯನ್ನ ಮತ್ತೆ ಪುನಃ ಸ್ಥಾಪಿಸುತ್ತೆ ಲಕ್ಷಾಂತರ ರೂಪಾಯಿ ಖರ್ಚಾಗುವಂತಹ ಸರ್ಜರಿನ ನಾವು ಪ್ರಿವೆಂಟ್ ಮಾಡಬಹುದು ಕೇವಲ ಒಂದ್ ಪರ್ಸೆಂಟ್ ದುಡ್ಡಲ್ಲಿ ಈ ಬಿ ಬೆಟರ್ ಸ್ಪೈನ್ ಊರ್ಜಾ ನಿಮ್ಗೆ ಬೆನ್ನು ನೋವಿನ ಸಮಸ್ಯೆ ಮತ್ತೆ ಸಯಾಟಿಕಾದಿಂದ ಟ್ರೀಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಬಿ ಮೆಟರ್ ಸ್ಪೈನ್ ಊರ್ಜಾ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಮೆಡಿಸಿನ್ ಆಗಿದ್ದು ಇದು ಎನ್ಐ ಪರೀಕ್ಷೆ ಪ್ರಮಾಣೀಕರಿಸಲ್ಪಟ್ಟಿದೆ ವೇಗವಾದ ಪರಿಹಾರ ಮತ್ತೆ ನಿಮ್ಮ ಬೆನ್ನು ಮೂಳೆ ಸಮಸ್ಯೆಯನ್ನ ನಿವಾರಿಸೋದಕ್ಕಾಗಿ ಸುಲಭವಾದ ಪರಿಹಾರವನ್ನ ತಿಳ್ಕೊಳ್ಳೋಣ ಚೆನ್ನಾಗಿ ನಿದ್ರೆ ಮಾಡಿ ಬಲವಾದ ಮೂಳೆಗಳಿಗೆ ಹಾಲು ಮತ್ತೆ ಮೊಟ್ಟೆನ ತಗೊಳ್ಳಿ ಮಸಾಲೆಯುಕ್ತ ಆಹಾರ ಮತ್ತೆ ಸಂಸ್ಕರಿಸಿದ ಆಹಾರವನ್ನ ತ್ಯಜಿಸಿ ನಿಮ್ಮ ಆಹಾರದಲ್ಲಿ ತುಪ್ಪ ಮತ್ತೆ ಅರಿಶಿನ ಸೇರಿಸ್ಕೊಳ್ಳಿ ಬಾಗೋದು ಮತ್ತೆ ಅತಿಯಾದ ಶ್ರಮವನ್ನ ತಪ್ಪಿಸಿ ನಿಮ್ಮ ಫಲಿತಾಂಶನ ಜಾಸ್ತಿ ಮಾಡೋದಕ್ಕೆ ಸಿಂಪಲ್ ಜೀವನ ಶೈಲಿಯ ಬದಲಾವಣೆಗಳನ್ನ ಯಾವ್ದು ಮಾಡ್ಬೇಕು ಅಂತಂದ್ರೆ ಜಾಸ್ತಿ ಮೆಟ್ಲನ್ನ ಯೂಸ್ ಮಾಡಬೇಡಿ ಮೇಲೆ ಜಾಸ್ತಿ ಯಾವ್ದು ಕುತ್ಕೋಬೇಡಿ ಮತ್ತೆ ತಣ್ಣಗಿರೋ ನೆಲದ ಮೇಲೆ ಮಲಗ್ಬೇಡಿ ತುಂಬಾ ಭಾರನ ಎತ್ತಕ್ ಹೋಗ್ಬೇಡಿ ಮತ್ತೆ ಅನ್ಇವನ್ ಹಾಸಿಗೆ ಮೇಲೆ ಮಲ್ಕೋಬೇಡಿ ತುಂಬಾ ಲಾಂಗ್ ಡ್ರೈವ್ ಹೋಗ್ತಿದ್ರೆ ಬಾತ್ ರೆಸ್ಟ್ ನ ಯೂಸ್ ಮಾಡಿ ಹಿಂದೆ ಬಿ ಬೆಟರ್ಸ್ ಫೈನ್ ಜನ ಆರ್ಡರ್ ಮಾಡಿ ನಿಮ್ ನೋವು ಜಾಸ್ತಿ ಆಗೋವರೆಗೂ ಕಾಯ್ಬೇಡಿ ಮತ್ತೆ ನೋವುಹಿತ ಜೀವನಕ್ಕೆ ಕಾಲಿಡಿ ಬೆನ್ನು ಮೂಳೆ ಮತ್ತೆ ಸಯಾಟಿಕಾ ಅದು ನಿಮ್ಮ ವೈಯಕ್ತಿಕವಾಗಿ ಏನಾದ್ರು ಕ್ವಶನ್ ಕೇಳಬೇಕು ಅಂತಂದ್ರೆ ಕೆಳಗಡೆ ಕಾಣ್ತಿರುವಂತಹ ಸ್ಕ್ರೋಲಿಂಗ್ ನಂಬರ್ ಗೆ ಕರೆ